ಮಡಿಕೇರಿಯ ಶ್ರೀ ರಾಜೇಶ್ವರಿ ವಿದ್ಯಾಲಯದ ವತಿಯಿಂದ ಜನವರಿ 10 ಮತ್ತು 11ರಂದು ನಗರದ ಗಾಂಧಿ ಮೈದಾನದಲ್ಲಿ ಎಸ್ಆರ್ವಿ ಕನೆಕ್ಟ್ ಹಳೆ ವಿದ್ಯಾರ್ಥಿಗಳ ಕ್ರೀಡಾಕೂಟ ನಡೆಯಲಿದ್ದು, ಕ್ರೀಡೋತ್ಸವವನ್ನು ಸ್ಮರಣೀಯಗೊಳಿಸುವ ನಿಟ್ಟಿನಲ್ಲಿ 1991ರಿಂದ 2024ರವರೆಗಿನ ಬ್ಯಾಚ್ನ ಎಲ್ಲ ವಿದ್ಯಾರ್ಥಿಗಳು ಆಗಮಿಸುವಂತೆ ವಿದ್ಯಾಲಯದ ಅಧ್ಯಕ್ಷ ಗೋವಿಂದರಾಜ್ ಮನವಿ ಮಾಡಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 10ರಂದು ಹಳೆ ವಿದ್ಯಾರ್ಥಿಗಳಿಗೆ ಕ್ರಿಕೆಟ್, ವಾಲಿಬಾಲ್ ಪಂದ್ಯಾವಳಿ, ಸಾರ್ವಜನಿಕರಿಗೆ ಫುಟ್ಬಾಲ್ ಪಂದ್ಯಾವಳಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಜನವರಿ 11ರಂದು ಮಡಿಕೇರಿಯ ಹೋಟೆಲ್ ರಾಜದರ್ಶನ್ ಸಭಾಂಗಣದಲ್ಲಿ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ನಡೆಯಲಿದೆ ಎಂದರು.
ನಾವೆಲ್ಲ ಅವರು ಏನಾದರೂ ಇಲ್ಲಿ ಮಾಡಬೇಕು ಅನ್ನೋ ಆಸೆ. ಮತ್ತು ಹಾಗೆ ಅವರು ನಮ್ಮಲ್ಲಿ ಬಂದಾಗ, ಅವ್ರು MLA ಆಗಿದ್ದಾಗ ಬಂದಾಗ ಅವ್ರು ಹೇಳಿದ್ರು, ನೀವು ಇಲ್ಲೇ ಮಾಡಿ, ರಾಜೇಶ್ ತಾಯಿ ಹೆಸರು ಹೇಳ್ಕೊಂಡು ಮಾಡಿ ಅಂತ. ಹಾಗೆ ಪ್ರತಿಯೊಂದು ಮಾಹಿತಿ ಅವರೇ ನಮಗೆ ಕೊಟ್ಟಿದ್ದು. ಸ್ಕೂಲ್ ಮಾಡುವಾಗ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋ ಉದ್ದೇಶ ಅವರೇ ನಮಗೆ ಕೊಟ್ಟಿದ್ದು. ಹಾಗಾಗಿ ನಾವು ಸ್ಕೂಲನ್ನು ಪ್ರಾರಂಭ ಮಾಡಿದ್ದು. ಜೊತೆಗೆ ಅಧ್ಯಕ್ಷರಾಗಿ ಮತ್ತು ಸಹೋದರರು ನಮ್ಮ ಟ್ರಸ್ಟೆಲ್ಲ ಸದಸ್ಯರು, ಹಾಗೆ ಗವರ್ನರ್ ಗೌರವ ಅಧ್ಯಕ್ಷ, ಇದು ಸದಸ್ಯರಾಗಿ ಸುಮಾರು ಜನ ತಗೊಂಡ್ರು ಸ್ಟಾರ್ಟ್ ಮಾಡೋದು. ಈಗಾಗಲೇ ತುಂಬ ಜನ ಮಕ್ಕಳು ಬೆಳೆದು ಓದಿ ವಿದ್ಯಾವಂತರಾಗಿ ಇವಾಗಲೇ ಸರ್ಕಾರದ ಹುದ್ದೆ ಆಗಿರ್ಬೋದು, ಅವರವರ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಮಟ್ಟಕ್ಕೆ ಹೋಗಿದ್ದಾರೆ. ಆ ಒಂದು ಸಂತೋಷದಲ್ಲಿ ನಮ್ಮ ಇದೇ ಹಳೆ ವಿದ್ಯಾರ್ಥಿಗಳು ಇವಾಗ ನಮ್ಮಲ್ಲೇ ಮುಂದೆ ಬಂದು ನಾವೆಲ್ಲ ನಾವು ದೇವಸ್ಥಾನ ಇದು ಸ್ಕೂಲನ್ನು ಬೆಳೆಸೋಣ, ಸ್ವಲ್ಪ ಅವರದೇ ಒಂದು ಒಕ್ಕೂಟ ಮಾಡೋಣ ಅಂತ ಉದ್ದೇಶಕ್ಕೆ ಬಂದಿದ್ದಾರೆ. ಈಗ ಮುಂದೆ ಬಂದು ಇವಾಗ ಅವರು ಬಂದ್ರಿಂದ ನಾವು ಅವ್ರಿಗೆ ಅವಕಾಶ ಕೊಡಬೇಕು, ನಾವು ಅದಕ್ಕೆ ನಾವು ಕೊಡ್ತೀವಿ ಅಂತ ತೀರ್ಮಾನ ತಗೊಂಡಿದ್ದೀವಿ. ಹಾಗೆ ನಮ್ಮ ಎಲ್ಲರೂ ಕೂಡ ಈಗ ಮೊದಲನೇದಾಗಿ ನಮ್ಮ ಒಕ್ಕೂಟದವ್ರು ಬಂದು ನಮ್ಮಲ್ಲಿ ಮುಂದೆ ಬಂದ್ರಿಂದ ನಾನು ಅವ್ರಿಗೆ ವಂದಿಸ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಾಗಿ ಬಂದ್ರಿಂದ ಹಳೆ ವಿದ್ಯಾರ್ಥಿಗಳು ನಮ್ಮ ಸ್ಕೂಲ್ ಮರಿಬಾರ್ದು, ನಮ್ಮ ಸ್ಕೂಲ್ನ ಅವ್ರು ನಮ್ಮ ನೆನಪು ಉಳಿಸ್ಬೇಕು ಅನ್ನೋ ಉದ್ದೇಶ ಬಂದಿದ್ದಾರೆ. ಈಗ ಮೊದಲನೇದಾಗಿ ಅವರು ಕ್ರೀಡಾಪಟುವಿಂದ ಮುಂದುವರಿಸ್ತಾರಂತೆ. ಹಾಗೆ ಅವರ ಜೊತೆಗೆ ಅವರು ಅವರದೇ ಒಂದು ಟ್ರಸ್ಟು ರಿಜಿಸ್ಟರ್ ಮಾಡಿ ನಮ್ಮ ಸ್ಕೂಲನ್ನು ಬೆಳೆಸಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಅವ್ರು ಮಾತಾಡಿ ಮುಂದಕ್ಕೆ ಮಾಡಿಸ್ತಾರೆ, ಮಾಡಲಿ ಅಂತ ನನ್ನ ಉದ್ದೇಶ ಎಂದು.
ರಾಜೇಶ್ವರಿ ವಿದ್ಯಾಲಯದ ಕಾರ್ಯದರ್ಶಿ ಹಾಗೂ ಮ್ಯಾನೇಜಿಂಗ್ ಟ್ರಸ್ಟಿ ಸಚಿನ್ ವಾಸುದೇವ್ ಮಾತನಾಡಿ, ಶಾಲೆಯ ಅಭಿವೃದ್ಧಿ ಹಾಗೂ ಹಳೆ ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸುವ ಉದ್ದೇಶದಿಂದ ಸಂಘವನ್ನು ರಚಿಸಲಾಗಿದೆ ಎಂದರು. 16 ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರಿಗೆ ಶಾಲಾವಾರು ಫುಟ್ಬಾಲ್ ಪಂದ್ಯಾವಳಿ ನಡೆಯಲಿದೆ. ಅಂದು ನೋ ಡ್ರಗ್ಸ್ ಕುರಿತಾಗಿ ಕಿರು ನಾಟಕದ ಮೂಲಕ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುವುದು ಎಂದು ತಿಳಿಸಿದರು.
ಶಾಲೆ 1990ಯಿಂದ 91 ಗಂಟ ಅಲ್ಲಿಂದ ಶುರುವಾಗಿದೆ. ಡಾಕ್ಟರ್ ಎಚ್.ಎಸ್. ವಸುದೇವ್ ನಮ್ಮ ತಂದೆ ಅವರು, ಹಾಗೆ ನಮ್ಮ ಅಧ್ಯಕ್ಷರು ಗೋವಿಂದರಾಜ ಸ್ವಾಮಿ ಅವರು ಹಾಗೂ ಫ್ಯಾಮಿಲಿ ಟ್ರಸ್ಟ್ ಮುಖಾಂತರ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲಿ ಗಂಟ ಬಂದಿದೆ. ಸೊ ನಮ್ಮದು ಉದ್ದೇಶ ಏನಂದರೆ, ಜಾನ್ವರಿ 10th ಮತ್ತು 11th SRV connect ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಅದು ಅಲ್ಯೂಮಿನಿ ಮೆಂಬರ್ಸ್ಗೆ. ಸೊ ಅದ್ರಲ್ಲಿ ಏನಪ್ಪ ಅಂದರೆ, ಕ್ರಿಕೆಟ್ ಹಾಗೂ ಮತ್ತು ಥ್ರೋ ವಾಲಿಬಾಲ್, ಅದರಲ್ಲಿ ಫ್ರಾಂಚೈಸಿ. ಈಗ ಹೇಗೆ IPL start ಆಗುತ್ತೆ, ಅದೇ ಥರ ಕ್ರಿಕೆಟಿಗೆ ಏಯ್ಟ್ ಫ್ರಾಂಚೈಸಿ ಇದೆ, ವಾಲಿಬಾಲ್ಗೂ ಕೂಡ ಏಯ್ಟ್ ಫ್ರಾಂಚೈಸಿ ಇದೆ. ಸೊ ನಮ್ಮ ಹಳೆ ವಿದ್ಯಾರ್ಥಿಗಳು ಎಷ್ಟು ಈಗ ಔಟ್ ಗೋಯಿಂಗು ನಮ್ಮಲ್ಲಿ ಒಂದು 4000 ಪ್ಲಸ್ ಇದ್ದಾರೆ. ಅದರಲ್ಲಿ ನಾವು ಒಂದು 200, 250 ಹಳೆ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು ಒಂದು ಕ್ರಿಕೆಟ್ ಏಯ್ಟ್ ಫ್ರಾಂಚೈಸಿ ಮತ್ತು ವಾಲಿಬಾಲ್ದು ಕೂಡ ಫ್ರಾಂಚೈಸಿ ಮಾಡಿ, ಅದರಲ್ಲಿ ನಾವು ಗೇಮ್ಸ್ ಆಡಬೇಕು, ಒಂದು ಒಕ್ಕೂಟ ಸೇರಿಸ್ಬೇಕು. ಹಳೆ ವಿದ್ಯಾರ್ಥಿಗಳು ಈಗ ತುಂಬ ಹಳೆ ವಿದ್ಯಾರ್ಥಿಗಳು ಬ್ಯಾಂಗ್ಳೂರು, ಮೈಸೂರು, ಬೇರೆ ಬೇರೆ ಕಡೆ ಇದ್ದಾರೆ. ಸೊ ಇಲ್ಲಿ ಗಂಟ ನಮ್ಮ 35 ಇಯರ್ಸ್ ಗಂಟ ಶಾಲೆ ನಡ್ಕೊಂಡು ಬರ್ತಾ ಇದೆ. ಬಟ್ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಆಗಲಿ, ನಾವೊಂದು ಒಟ್ಟಿಗೆ ಸೇರಿದಾಗಲಿ ಇಲ್ಲಿವರೆಗೆ ಇಲ್ಲ. ಸೊ ಇದು ಹೊಸ ಒಂದು ಪ್ಲ್ಯಾನ್ ಮಾಡಿ ನಮ್ಮ ಹಳೆ ವಿದ್ಯಾರ್ಥಿಗಳು ಪ್ರದೀಪ್ ಆಗಲಿ, ಚರಣ್ ಅವರಾಗಲಿ, ನಿರಂಜನ್ ಅವರಾಗಲಿ ಮತ್ತು ನಿವ್ಯ ಅವರೆಲ್ಲ ಬಂದು ಕೇಳ್ಕೊಂಡಾಗ, ಹೌದು, ಅಲ್ಯೂಮಿನಿ ಮೀಟ್ ಮಾಡೋಣ ಅಂತ ಹೇಳಿ ನಾವೆಲ್ಲ ಮ್ಯಾನೇಜ್ಮೆಂಟು ಕೂಡ ತೀರ್ಮಾನ ತಗೊಂಡು ಈಗ ಜಾನ್ವರಿ 10th ಮತ್ತು 11th ನಾವು ತೀರ್ಮಾನ ಮಾಡಿದ್ದೀವಿ. ಇದು ಶುರು ಆಗಿದೆ ಹೇಗೆ ಅಂದರೆ, ನಮ್ಮದು SRV football champions league ಅಂತ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೀಸನ್ 1 ಆಗಿದೆ ಮತ್ತು ಸೀಸನ್ 2ನೂ ಆಗಿದೆ. ಇದು ಥರ್ಡ್ ಸೀಸನ್ 3, ಜನವರಿ 10th ಮತ್ತು 11th. ಅದರಲ್ಲಿ ಏನು ಅಂದರೆ, ನಾವು 12 ಫ್ರಾಂಚೈಸೀಸ್ ಮಾಡಿದ್ದೀವಿ. ಅದರಲ್ಲಿ ಮಡಿಕೇರಿ ಪ್ಲೇಯರ್ಸ್, ಮಡಿಕೇರಿ ಫುಟ್ಬಾಲ್ ಪ್ಲೇಯರ್ಸೇ ಒಂದು 200 ಪ್ಲೇಯರ್ಸ್ ನಾವು ಅದರಲ್ಲಿ ಸೇಮ್ IPL ಥರ ಬಿಡ್ಡಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ 1 ಆ್ಯಂಡ್ 2 ಸಕ್ಸಸ್ಫುಲ್ ಆಗಿದೆ. ಸೊ ಥರ್ಡ್ ಸೀಸನಲ್ಲಿ ವಿತ್ ಅಲ್ಯೂಮಿನಿಯಂ ಜೊತೆಗೇ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಮಾಡಿರೋದು. ಸೊ ಅದರಲ್ಲಿ ಅಂಡರ್ 16 ಬಾಯ್ಸ್ ಲಾಸ್ಟ್ ಇಯರ್ ಆಡಿದ್ದಾರೆ. ನಾವು ಒಂದು 10 ಶಾಲೆಯನ್ನು ಇನ್ವೈಟ್ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಪ್ರದೀಪ್ ಕರ್ಕೇರ, ಖಜಾಂಚಿಗಳಾದ ಬಟ್ಟೋಳಂಡ ನಿವ್ಯಾ ಕಾವೇರಮ್ಮ, ನಿರಂಜನ್, ಸದಸ್ಯ ಚರಣ್ ಕುಮಾರ್ ಹಾಜರಿದ್ದರು.